ಹಣ ತಕ್ಕೊಳ್ಳದೆ ನಿಮ್ಮನ್ನು ಬಿಡುಗಡೆ ಮಾಡುವೆನು. ಯೆಶಾಯ ಐವತ್ತೆರಡನೇ ಅಧ್ಯಾಯ ಮೂರನೇ ವಾಕ್ಯ. ಒಬ್ಬ ಮಗನಿದ್ದನು. ಅವನು ತಂದೆಯನ್ನು ಸಂಪೂರ್ಣವಾಗಿ ದ್ವೇಷಿಸುತ್ತಿದ್ದನು. ಎಷ್ಟರ ಮಟ್ಟಿಗೆ ಎಂದರೆ ತಂದೆ ಯಾವುದನ್ನು ಮಾಡಬೇಡ ಎನ್ನುತ್ತಿದ್ದರೋ ಅದನ್ನೇ ಮಾಡುತ್ತಿದ್ದನು. ಎಲ್ಲಿಗೆ ಹೋಗಬೇಡ ಎನ್ನುತ್ತಿದ್ದರೋ ಅಲ್ಲಿಗೆ ಹೋಗುತ್ತಿದ್ದನು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಒಂದು ದಿನ ರಾತ್ರಿ ಹತ್ತು ಗಂಟೆ ಆಗಿತ್ತು. ಆಗ ಮಗ ಎಲ್ಲಿಗೋ ತುಂಬಾ ಚೆನ್ನಾಗಿ ರೆಡಿಯಾಗಿ ಹೋಗುತ್ತಿದ್ದ. ಇದನ್ನು ನೋಡಿದ ತಂದೆ, ಇಷ್ಟು ಹೊತ್ತಿಗೆ ಎಲ್ಲಿಗೆ ಹೋಗ್ತಿದ್ದಿ ಎಂದರು. ಅದಕ್ಕೆ ಮಗ ಹೇಳಿದ, ನಾನು ಪಾರ್ಟಿ ಮಾಡಕ್ಕೆ ಹೋಗ್ತಿದ್ದೀನಿ. ಅದಕ್ಕೆ ಅಪ್ಪ ಬೇಡ ಎಂದು ಹೇಳಲು ಬಂದರು. ಆದರೆ ಮಗ, ನಿಮ್ಮತ್ರ ಹೋಗ್ಬೇಕಾ ಬೇಡವಾ ಅಂತ ಕೇಳಕ್ಕೆ ನಾನು ಬಂದಿಲ್ಲ, ನೀವು ಏನೇ ಹೇಳಿದರೂ ನಾನು ಹೋಗೇ ಹೋಗ್ತೀನಿ ಎಂದು ಹೇಳಿ ಹೋಗಿಬಿಟ್ಟ. ಅಪ್ಪನಿಗೆ ಮನಸ್ಸಿನಲ್ಲಿ ಕಳವಳ. ಎಷ್ಟು ಭಯ ಇದ್ದರೂ ಅದನ್ನು ತೋರಿಸದೆ ಸುಮ್ಮನೆ ಕೂತುಕೊಂಡ. ಇತ್ತ ಮಗ ತಾನು ತಂದ ಹಣವೆಲ್ಲ ಖಾಲಿ ಆಗುವವರೆಗೆ ಕುಡಿದು ತಿಂದು ಮಜಾ ಮಾಡಿದ. ಅಷ್ಟರಲ್ಲಿ ಸುಮಾರು ಹನ್ನೆರಡೂವರೆ ಆಗಿತ್ತು. ಪೊಲೀಸರು ಆ ಜಾಗದಲ್ಲಿ ರೇಡ್ ಮಾಡಿ ಎಲ್ಲರನ್ನೂ ಬಂಧಿಸಿದರು. ಇವನಿಗೆ ಕುಡಿದ ಮತ್ತಿನಲ್ಲಿ ಏನೂ ತಿಳಿಯಲಿಲ್ಲ. ಬೆಳಿಗ್ಗೆ ಎದ್ದಾಗ ಆತ ಜೈಲಿನಲ್ಲಿದ್ದ. ಆಗ ಸುತ್ತ ನೋಡಿದ. ಅವನೊಂದಿಗೆ ಜೈಲಿಗೆ ಹಾಕಿದ್ದ ಎಲ್ಲರನ್ನೂ ಅವರ ತಂದೆ ತಾಯಿಗಳು ವಕೀಲರನ್ನು ಕರೆತಂದು ಬಿಡಿಸಿಕೊಂಡು ಹೋಗುತ್ತಿದ್ದರು. ಆಗ ಒಬ್ಬ ವ್ಯಕ್ತಿ ಬಂದು, ನಿನ್ನ ಕಡೆಯವರು ಯಾರೂ ಇಲ್ವಾ ನಿನ್ನನ್ನು ಬಿಡಿಸ್ಕೊಂಡು ಹೋಗಕ್ಕೆ? ಸರಿ, ಐವತ್ತು ಸಾವಿರ ಕೊಡು, ನಿನ್ನ ಬಿಡಿಸೋಕೆ ವ್ಯವಸ್ಥೆ ಮಾಡ್ತೀನಿ ಅಂದ. ಅದಕ್ಕೆ ಆತ ಹೇಳಿದ, ನನ್ನ ಹತ್ರ ದುಡ್ಡಿಲ್ಲ ಎಂದ. ಆತನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಮನಸ್ಸಿನಲ್ಲಿ ಭಯ ಹೆಚ್ಚಾಯಿತು ಮತ್ತು ಆತ ತನ್ನನ್ನು ಬಿಡಿಸುತ್ತೇನೆಂದು ಹೇಳಿದ ವ್ಯಕ್ತಿಯ ಬಳಿ ಮೊಬೈಲ್ ತೆಗೆದುಕೊಂಡು ತನ್ನ ತಂದೆಗೆ ಫೋನ್ ಮಾಡಿದ. ಇತ್ತ ತಂದೆ ಯೋಚನೆಯಲ್ಲಿ ಮಲಗಿಯೇ ಇರಲಿಲ್ಲ. ಫೋನ್ ಕಾಲ್ ಬರುತ್ತಲೇ ಫೋನ್ ತೆಗೆದುಕೊಂಡು, ಮಗನೇ ಎಂದ. ಇತ್ತ ಯಾರದೋ ಮೊಬೈಲ್ನಲ್ಲಿ ಫೋನ್ ಮಾಡಿದರೂ ತಾನೇ ಮಾಡಿದ್ದೆಂದು ತಿಳಿದುಕೊಂಡು ಮಾತಾಡಿದ ತಂದೆಯ ಪ್ರೀತಿಯನ್ನು ಅರಿತು ದುಃಖಿತನಾಗಿ ಅಳುತ್ತಾ, ಅಪ್ಪ ಸಾರಿ ಅಪ್ಪ ಎಂದ. ಅದಕ್ಕೆ ಅಪ್ಪ, ಎಲ್ಲಿದೆಯಾ ಮಗನೇ, ಬೇಗ ಬಾ, ಬೆಳಿಗ್ಗೆ ತಿನ್ನಲು ಎಲ್ಲವನ್ನೂ ಸಿದ್ಧ ಮಾಡಿದ್ದೇನೆ ಎಂದ. ಅದಕ್ಕೆ ಮಗ, ನಾನು ಸ್ಟೇಷನ್ನಲ್ಲಿ ಇದ್ದೇನೆ ಅಂತ ಹೇಳಿ ನಡೆದದ್ದನ್ನೆಲ್ಲ ಹೇಳಿದ. ತಕ್ಷಣ ತಂದೆ ರೆಡಿಯಾಗಿ ಬಂದು ಆತನನ್ನು ಬಿಡಿಸಿಕೊಂಡ. ಐವತ್ತು ಸಾವಿರ ದೊರೆಯುತ್ತದೆಂದು ಕಾಯುತ್ತಿದ್ದ ವ್ಯಕ್ತಿ ಆ ಮಗನನ್ನು ನೋಡಿದ. ಅದಕ್ಕೆ ಮಗ ಹೇಳಿದ, ಇವರು ನನ್ನ ಅಪ್ಪ, ಇವರು ಸ್ವತಃ ಅವರೇ ವಕೀಲರಾಗಿದ್ದಾರೆ ಎಂದ.
ನೆಲ್ಮೆಯ ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿ ಕಷ್ಟ, ತೊಂದರೆ, ನೋವು, ವೇದನೆ, ಏಕಾಂತದಲ್ಲಿದ್ದು ನರಳುತ್ತಿರುವವರೇ, ಇಂದಿನ ಈ ಪರಿಸ್ಥಿತಿಗೆ ಯಾರೂ ಕಾರಣರಲ್ಲ, ಸ್ವತಃ ನಾವೇ ಕಾರಣ. ಏಕೆಂದರೆ ನಮ್ಮನ್ನು ಎಲ್ಲ ಸಮಯದಲ್ಲೂ ರಕ್ಷಿಸಿ ಕಾದು ಕಾಪಾಡುವ ದೇವರನ್ನು ಮರೆತು ಅವರು ಇಷ್ಟಪಡದ ಸುಳ್ಳು, ಮೋಸ, ದ್ವೇಷ, ವಂಚನೆ, ದ್ರೋಹ ಹೀಗೆ ಹಲವಾರು ಪಾಪಕೃತ್ಯಗಳಲ್ಲಿ ಜೀವಿಸಿದ ಜೀವಿತದಿಂದ ನಾವುಗಳು ಸಮಸ್ಯೆಯ ಸಂಕೋಲೆಯಿಂದ ನರಳುತ್ತಿದ್ದೇವೆ. ಹಾಗಾಗಿ ನಾವು ಮಾಡಿದ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ತಂದೆಯಾದ ದೇವರ ಬಳಿಯಲ್ಲಿ ಕ್ಷಮೆಯಾಚಿಸಿ ಬೇಡಿಕೊಳ್ಳುವುದಾದರೆ ನಮ್ಮ ತಪ್ಪುಗಳನ್ನು ಕ್ಷಮಿಸಿ ಮತ್ತು ನಮ್ಮ ಎಲ್ಲ ಸಮಸ್ಯೆಗಳಿಂದ ಬಿಡಿಸಿ ಕಾಪಾಡುತ್ತಾರೆ. ಜೈ ಯೇಸು ಕ್ರಿಸ್ತ.